ಕುದುರೆಮುಖದಿಂದ ಪೆರಾಜೆ ಸಮೀಪದ ಪಟ್ಟಿ ಭಾಗಮಂಡಲ ಕಾಡಿಗೆ ತೆರಳುವ ಕಾಡಾನೆಯೊಂದು ಪೆರಾಜೆ ಗ್ರಾಮದಲ್ಲಿ ಸುತ್ತಾಡಿ ಬಳಿಕ ಪಯಸ್ವಿನಿ ನದಿ ದಾಟಿ ಪೂಮಲೆ ಬೆಟ್ಟಕ್ಕೆ ತೆರಳುವ ಸಂದರ್ಭ ಬಿಳಿಯಾರಿನಲ್ಲಿ ನಿಂತಿದ್ದ ಕಾರಿಗೆ ಹಾನಿ ಮಾಡಿ ತೆರಳಿರುವ ಘಟನೆ ಸೋಮವಾರ ನಡೆದಿದೆ. ಪೆರಾಜೆಯ ಉದ್ಯಮಿ ಉನೇಸ್ ಎಂಬುವರ ಕಾರಿಗೆ ಹಾನಿಯುಂಟು ಮಾಡಿದೆ. ಕಾರಿನ ಚಾಲಕ ಅವಿನಾಶ್ ಗೂನಡ್ಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆನೆ ದಾಳಿ ಮಾಡ್ತಾ ಇದ್ದ ಸಂದರ್ಭ ಅವರು ಕಾರಿನ ಮುಂಭಾಗದ ಸೀಟಿನಲ್ಲಿ ಕುಳಿತಿದ್ರು. ಆ ಸಂದರ್ಭ ಕಾರಿನಲ್ಲಿ ಶಾಲೆಗೆ ತೆರಳುವ ಬಾಲಕ ಇದ್ದು ಅಪಾಯವಿಲ್ಲದೆ ಪಾರಾಗಿದ್ದಾನೆ ಎಂದು ಹೇಳಲಾಗಿದೆ. ಇದಕ್ಕೂ ಮೊದಲು ಆನೆ ಪೆರಾಜೆಯ ಕೋಳಿಕಿಮಲೆ ಬೆಟ್ಟದಿಂದ ಕೆಳಗೆ ಬರುವ ಸಂದರ್ಭದಲ್ಲಿ ಕುಂಡಾಡು ಶಾಲೆಯ 6 ತೆಂಗಿನ ಮರಗಳಿಂದ ಹಾನಿ ಮಾಡಿದ್ದು, ನಂತರ ಪೀಚೆ ನಿಡ್ಯಮಲೆ ಮಜಿಕೋಡಿ ಕುಂಬಳಕೇರಿ ದಾರಿಯಲ್ಲಿ ಸಾಗಿ ಮೂಲೆ ಮಜಲುವಿಗಾಗಿ ಪಯಸ್ವಿನಿ ನದಿಯನ್ನ ದಾಟಿ ಬಳಿಕ ಅಲ್ಲಿಂದ ಬಿಳಿಯಾರು ರಸ್ತೆಗಾಗಿ ಪೂಮಲೆ ಕಾಡಿನತ್ತ ದಾಟಿದೆ. ಮೂಲೆಮಜಲು ಧನಂಜಯ ಎಂಬುವರು ಪೆರಾಜೆ ಪೇಟೆಗೆ ಬೈಕ್ನಲ್ಲಿ ತೆರಳುತ್ತಿದ್ದಾಗ ಕಾಡಾನೆ ಎದುರಾಗಿ ಬಂದಿದೆ. ತಕ್ಷಣ ಅವರು ಬೈಕನ್ನ ಬಿಟ್ಟು ಓಡಿ ತಪ್ಪಿಸಿಕೊಂಡಿರುವುದಾಗಿ ತಿಳಿಸಿದ್ದಾರೆ. ಈ ಆನೆ ಸಂಚರಿಸುವ ದಾರಿಯಲ್ಲಿ ಬೋರ್ಡ್ ಅಳವಡಿಕೆ ಅಥವಾ ಆನೆಗೆ ರೇಡಿಯೋ ಕಾಲರ್ ಅಳವಡಿಸಲು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.